ಚೆನ್ನಾಗಿದ್ದಿಲ್ಲ ಸಿರಪ್? ಸಿರಪ್ ಕೂಡ ಅಂತ ಅಂದು ಬರ್ದಿದ್ದಾರೆ. ಇದು ಕೊಟ್ಟಿದ್ದಾರೆ ಒಟ್ಟಿನಲ್ಲಿ.
ನೋವು ಶುರು ಆಗಲ್ಲ, ಬರ್ತಾ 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 ಸ್ವಲ್ಪ ನೋವು ಶುರು ಆಗುತ್ತೆ. ಬಟ್ಟೆ ಹಾಕಿ ಬಿಟ್ಬಿಡಿ. ಸ್ವಲ್ಪ ಹತ್ರ ಅಳ್ತಾರೆ, ಯಾಕಂದ್ರೆ ತಣ್ಣಗೆ.
ಇಟ್ಕೊಳ್ಳಿ, ಕೆಳಗಡೆ ಇಡಕ್ ಹೋಗ್ಬೇಡಿ, ಇದ್ರಲ್ಲೇ ಇಟ್ಕೊಳ್ಳಿ.
ಫಸ್ಟ್ ಅಂದರೆ ಸೂಜಿ ಮಾಡಿಸ್ಕೊಂಡು ಕರ್ಕೊಂಬಂದ್ನಲ್ವಾ, ಆವಾಗ ಸ್ವಲ್ಪ ಬಂದು ಒಂದು ಅರ್ಧ ತಾಸು ಒಂದು ತಾಸು ಬಿಟ್ಟು ತಣ್ಣೀರು ಬಟ್ಟೆ ಹಾಕ್ಬೇಕು. ಅವಾಗ ಚೆನ್ನಾಗಿ ಆಡ್ತಾ ಇದ್ಲು ನೋಡಿ, ಇವಾಗಲೂ ಚೆನ್ನಾಗಿ ಆಡ್ತಾ ಇದ್ದಾಳೆ. ಇಲ್ಲಿ ಒಂದು ತೊಡೆಗೆ ಹಾಕಿದ್ದಾರೆ ಇಂಜೆಕ್ಷನ್. ಪಾಪಚ್ಚಿ ನಗ್ತಾ ಇದ್ದಾಳೆ ಅವಳು. ನೈಟೆಲ್ಲ ಸ್ವಲ್ಪ ಅಳ್ತಾ ಇದ್ಲು, ಜ್ವರ ಎಲ್ಲ ಬಂದಿದ್ದು. ಸಿರಪ್ ಹಾಕಬೇಕು. ನನಗೆ ಹೇಳಿರೋದು 5 ಅವರ್ಸಿಗೆ ಒಂದ್ಸಲ ಸಿರಪ್ ಹಾಕಬೇಕು ಅಂತಂದು 3 ಡ್ರಾಪ್ಸ್. ಅದೇ ನೀವು ಇಂಜೆಕ್ಷನ್ ಏನು ಹಾಕ್ಸ್ಕೊಂಬರ್ತೀರಲ್ಲ ಅವರೆಲ್ಲ ಹೇಳಿರ್ತಾರೆ ಎಷ್ಟು ಡ್ರಾಪ್ಸ್ ಹಾಕ್ಬೇಕು ಅಂತಂದು. ಒಂದ್ಸಲ ನಿಮಗೆ ಗೊತ್ತಿಲ್ಲ ಅಂದರೆ ಕೇಳ್ಕೊಂಡು ಬರ್ರಿ. ಹೋದ್ಸಲ ಹಾಕಿದ್ವಿ ಅದನ್ನೇ ಕಂಟಿನ್ಯೂ ಮಾಡ್ತೀನಿ ಅಂದರೆ ಬೇಡ, ಈ ಸಲ ಏನು ಹಾಕ್ಸ್ಕೊಂಬಂದಿರ್ತಾರೆ ಅದನ್ನ ಇನ್ನೊಂದ್ಸಲ ಕೇಳಿ ಕನ್ಫರ್ಮ್ ಮಾಡಿ ಹಾಕಿ. ಚೆನ್ನಾಗಿ ಫೀಡ್ ಮಾಡಿಸ್ಬೇಕು ಈ ಟೈಮಲ್ಲಿ, ಯಾಕೆಂತಂದರೆ ಈ ಟೈಮಲ್ಲಿ ಅವರಿಗೆ ಶಕ್ತಿ ಬೇಕಾಗಿರುತ್ತೆ, ನೋವು ಮರೆಯೋದು ಶಕ್ತಿ ಬೇಕಾಗಿರುತ್ತೆ. ಹಾಗಾಗಿ ಚೆನ್ನಾಗಿ ಫೀಡ್ ಮಾಡಿಸಿದ್ರೆ ತಂತಾನೇ ಅದು ಒಂಥರ ಶಕ್ತಿ ಬರುತ್ತೆ ನೋಡಿ. ಆಟ ಆಡ್ತಾ ಇದ್ದಾಳೆ ಇವಾಗ. ವಾರ ಬಂಗಾರ ಬಿಡುವ. ಮಗುನ ಯಾವ ಥರ ಕೇರ್ ಮಾಡ್ಬೇಕಂತಂದರೆ ನೈಟೆಲ್ಲ ನೀವು ಸ್ವಲ್ಪ ಒಳಗಡೆ ಎಚ್ಚರ ಕೊಡಬೇಕಾಗುತ್ತೆ. ಯಾಕಂತಂದರೆ ಜ್ವರ ಬಂದಿರ್ತಾವು, ಮಗು ಅಳ್ತಾ ಇರ್ತಾವು, ಹೇಳೋಕ್ಕಾಗೋದಿಲ್ಲ. ಹಂಗಾಗಿ ಫಸ್ಟ್ ನೀವು ಬಂದ ತಕ್ಷಣ 1 ತಾಸು 2 ತಾಸು ಬಿಟ್ಟು ತಣ್ಣೀರು ಬಟ್ಟೆ ನಾನು ಹಾಕ್ತೀನಿ ತಣ್ಣೀರು ಬಟ್ಟೆ. 1 ತಾಸು 2 ತಾಸು ಬಿಟ್ಟು ತಣ್ಣೀರು ಬಟ್ಟೆ ಹಾಕ್ತೀನಿ. ನೀವು ಇಲ್ಲ ಬಂದ ತಕ್ಷಣ ಹಾಕ್ತೀನಿ ಅಂದರೆ ಬಂದ ತಕ್ಷಣ ಹಾಕ್ಬೋದು. ಸ್ವಲ್ಪ ಆಟ ಆಡ್ತಿರ್ತಾರಲ್ಲ ಆ ಟೈಮಲ್ಲಿ ಆಕ್ಟಿವ್ ಇರ್ತಾಳೆ, ಹಂಗಾಗಿ ಹಾಕೋದಕ್ಕೆ ಹೋಗಲಿಲ್ಲ. ಸ್ವಲ್ಪ ಹೊತ್ತಾದಮೇಲೆ ಮಲಗಿದ ಮೇಲೆ ಸ್ವಲ್ಪ ತಣ್ಣೀರು ಬಟ್ಟೆ ಹಾಕಿ ಹಾಗೆ ಬಿಟ್ಬಿಟ್ರೆ ಮಲಗಿರ್ತಾಳೆ. ನೆಕ್ಸ್ಟ್ ನೋವು ಶುರುವಾಗೋದು, ಹಾಕಿದ ತಕ್ಷಣ ನೋವು ಶುರುವಾಗಲ್ಲ, ಬರ್ತಾ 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 ಸ್ವಲ್ಪ ನೋವು ಶುರು ಆಗುತ್ತೆ. ಹಾಗಾಗಿ ತಣ್ಣೀರು ಬಟ್ಟೆ ಹಾಕ್ಬಿಟ್ಟು ತಣ್ಣೀರು ಬಟ್ಟೆ ಹಾಕಿ ಬಿಟ್ಬಿಡಿ. ಸ್ವಲ್ಪ ಹತ್ರ ಅಳ್ತಾರೆ, ಯಾಕೆ ತಣ್ಣಗಾಗುತ್ತಲ್ಲ, ಸ್ವಲ್ಪ ಮೈಯೆಲ್ಲ ಅಂದರೆ ಸ್ವೆಟರ್ ಗಿಟರ್ ಏನು ಹಾಕ್ಬೋದು, ಹಾಕಂಗಿಲ್ಲ ಅಂತಲ್ಲ, ಸ್ವಲ್ಪ ಒಳಗಡೆ ಬಿಸಿ ಇದ್ರೆ ಹಾಕೋದಕ್ಕೆ ಹೋಗ್ಬೇಡಿ. ಸ್ವಲ್ಪ ಚಳಿ ನಾರ್ಮಲ್ ಆಗಿದ್ದರೆ ಹಾಕಿ. ಯಾಕಂದರೆ ಈ ಟೈಮಲ್ಲಿ ಮೈ ಬೆಚ್ಚಗಾಗಿರುತ್ತೆ ಮೊದಲೇ ಜ್ವರ ಬಂದು, ಮತ್ತು ಸ್ವೆಟ್ರೆಲ್ಲ ಹಾಕ್ಬಿಟ್ರೆ ಇನ್ನೂ ಬೆಚ್ಚಗಾಗೋಗುತ್ತೆ. ಹಂಗಾಗಿ ತಣ್ಣೀರು ಬಟ್ಟೆ ಎಲ್ಲ ಹಾಕಿದ ಮೇಲೆ ಫಸ್ಟು ನೀವು ಏನು ಮಾತ್ರ ಕೂಡ ಸಿರಪ್ ಹಾಕೋದನ್ನು ಮಾತ್ರ ಮರಿಬಾರ್ದು. 5 ಅವರ್ಸ್ ಒಂದ್ಸಲ ನಾನು ಹಾಕ್ತಾ ಇರೋ, ನನಗೆ ಹೇಳೋದು 5 ತಾಸಿಗೊಮ್ಮೆ ಬಿಟ್ಟು ಬಿಟ್ಟು ಹಾಕು ಅಂತಂದು. 3 ಡ್ರಾಪ್ಸ್ ಇಲ್ಲ 4 ಡ್ರಾಪ್ಸ್ ಹಾಕ್ಬೋದು ಅಷ್ಟೇ, ಅದಕ್ಕೆ ನಮ್ಮ ಮೇಲೆ ಹಾಕೋದಕ್ಕೆ ಹೋಗ್ಬಾರ್ದು. ಓನ ಬಂಗಾರಿ ನಗತಾಳ ನಗ್ತಾಳ. ಸೂಜಿ ಮಾಡಿದ್ರನ? ಓನ ಬಂಗಾರಿ ನೋಡಿ. ಚೆನ್ನಾಗಿ ಫೀಡ್ ಮಾಡಿಸೋದು ಮೇನ್ ಇಂಪಾರ್ಟೆಂಟು, ಮತ್ತು ಸಿರಪ್ ಹಾಕೋದು. ಮತ್ತು ನೈಟೆಲ್ಲ ಓನಮ್ಮ ನಗ್ತಾ ಇದ್ದಾಳೆ. ನೈಟೆಲ್ಲ ಅವ್ರ ಕಡೆ ಗಮನ ಇರ್ಬೇಕು, ಯಾಕಂದರೆ ಎದುರ್ತಾ ಇರ್ತಾರೆ, ಅಳ್ತಾ ಇರ್ತಾರೆ, ಜ್ವರ ಬಂದಿರುತ್ತೆ ನೋಡಿಕೊಂಡು. ನೈಟ್ ಕೂಡ ಸಿರಪ್ ಹಾಕಿದ್ದೀನಿ ನಾನು, 5 ಅವರ್ಸ್ ಬಿಟ್ಟು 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 ನೈಟ್ ಕೂಡ ಲೆಕ್ಕ ಹಿಡ್ಕೊಂಡು ಹಾಕ್ತಾಯಿದ್ದೀನಿ. ಯಾಕಂದರೆ ಜ್ವರ ಫುಲ್ಲು ಅಂದರೆ ಫುಲ್ ಸುಡ್ತಾ ಇರಲಿಲ್ಲ, ಒಂದು ಲೆಕ್ಕಕ್ಕೆ ನಾರ್ಮಲ್ ರೇಂಜಲ್ಲಿ ಸುಡ್ತಾ ಇತ್ತು. ಹಾಗಾಗಿ ನೈಟ್ ಕೂಡ ಹಾಕಿದ್ದೀನಿ ನಾನು. ನೀವು ಒಂದ್ಸಲ ಕನ್ಫ್ಯೂಷನ್ ಇದ್ದರೆ ನೀವು ಡಾಕ್ಟರ್ ಹತ್ರ ಕೇಳ್ಕೊಳ್ಳಿ, ನೈಟ್ ಕೂಡ ಹಾಕ್ಬೇಕಾ ಅಂತಂದು. ಸಣ್ಣ ಮಕ್ಕಳೆಲ್ಲ ನೈಟ್ ಕೂಡ ಹಾಕಲೇಬೇಕು 5 ಅವರ್ಸ್ ಬಿಟ್ಟು ಬಿಟ್ಟು, ಯಾಕಂದರೆ ಜ್ವರ ಬಂದೇ ಬರುತ್ತೆ ಈ ಟೈಮಲ್ಲಿ, ನೋವು ಆಗೇ ಆಗುತ್ತೆ. ಹಾಗಾಗಿ ಏನು ಎದುರುವಂಥ ಅವಶ್ಯಕತೆ ಎಲ್ಲ ಫುಲ್ಲು. ನಾನು ಸಿರಪ್ ಹಾಕಿದ್ರು ಜ್ವರ ನಿಂದ್ರವಲ್ದು ಅಂತಂದರೆ, ಅಂದರೆ ಹೆಂಗೆ ಮೈ ಸುಡಕತ್ತೈತಿ ಹಾಗೆ ಸುಡಕತ್ತೈತಿ, ಡ್ರಾಪ್ಸ್ ಹಾಕಿದ್ರು ಅದು ಜ್ವರ ನಿಂದ್ರವಲ್ದು ಅಂತಂದರೆ ಹಾಸ್ಪಿಟ್ಲಿಗೆ ಖಂಡಿತವಾಗಿ ನೀವು ಕರ್ಕೊಂಡು ಹೋಗ್ಬೇಕಾಗತ್ತೆ. ಇಷ್ಟೇ ಮೇನ್ ಇಂಪಾರ್ಟೆಂಟ್ ಸಿರಪ್ ಮತ್ತು ಫೀಡಿಂಗ್ ತುಂಬ ಇಂಪಾರ್ಟೆಂಟು ಈ ಟೈಮಲ್ಲಿ. ತುಂಬ ಆ್ಯಕ್ಟಿವ್ ಆಗಿರ್ತಾರೆ ಫೀಡ್ ಚೆನ್ನಾಗಿ ಮಾಡಿಸಿದ್ರೆ, ನೋಡ್ತಾ ಇರ್ಬೋದು.
ಆದಷ್ಟು ಒಂದು ಸ್ವಲ್ಪ ಗಾಳಿ ಆಡೋ ಚಡ್ಡಿನ ಯೂಸ್ ಮಾಡ್ಬೇಕಾಗತ್ತೆ ಈ ಟೈಮಲ್ಲಿ. ಅಲ್ಲ, ಯಾವ ಚಡ್ಡಿ ಯೂಸ್ ಮಾಡೋಣ ಈಗ? ಗಾಳಿ ಆಡ್ಬೇಕನು ಕಾಲಿಗೆ ಸೂಜಿ ಮಾಡ್ದಲ್ಲೇ. ಹ್ಞೂ ಸರಿ ಸರಿ ಸರಿ. ನೋಡಿ ಓನ ಬಂಗಾರಿ, ಸೂಜಿ ಹಾಕಿದ್ರನಾ? ಹಾಂ, ಸೂಜಿ ಹಾಕಿದ್ರನಾ? ಆಮ, ಸೂಜಿ ಹಾಕಿದ್ರನಾ? ಸೂಜಿ ಹಾಕಿದ್ರಾ? ಹ್ಞೂ ಸರಿ ಸರಿ. ನೋವಾಯ್ತಾನಾ? ಹಾಂ, ಇಲ್ಲಿ ಸೂಜಿ ಹಾಕಿದ್ ನೋವಾಯ್ತಾನಾ? ಹ್ಞೂ, ಇಲ್ಲೊಂದು ಹಾಕ್ಸೋಣ. ಚೀಕ್ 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 ಚಿ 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 ಕಚ್ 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 ಕಚ್. ಈ ಟೈಮಲ್ಲಿ ಮಕ್ಕಳಿಗೆ ಆಟ ಆಡ್ಸೋದು ಇಂಪಾರ್ಟೆಂಟ್ ಆಗುತ್ತೆ. ಯಾಕಂದರೆ ಸ್ವಲ್ಪ ನೋವು ಮರಿ ಡೈವರ್ಟ್ ಆಗುತ್ತೆ ನಮ್ಮ ಕಡೆ, ಅದ್ರ ಕಡೆ ಗಮನ ಹರಿಸಲ್ಲ ಅವರು. ಹಾಗಾಗಿ ಸ್ವಲ್ಪ ಮುಂದೆ ಕೂತ್ಕೊಂಡು ಆಟ ಆಡ್ಸ್ಬೇಕಾಗುತ್ತೆ.
ನೋಡ್ತಾ ಇರ್ಬೋದು ನೀವು. ನಾನಿಲ್ಲಿ ಅವರು ಪ್ಯಾರಾಸಿಟಮಲ್ ಬರ್ಕೊಟ್ಟಿದ್ರು, ಓರಲ್ ಸಸ್ಪೆನ್ಷನ್ ಅಂತಂದು, IP paediatric oral suspension IP ಅಂತ, ಕ್ರಾನಿಕ್ ಡ್ರಾಪ್ಸ್ ಅಂತ ಅಂದು ಬರ್ದಿದ್ದಾರೆ. ಇದು ಕೊಟ್ಟಿದ್ದಾರೆ ಒಟ್ಟಿನಲ್ಲಿ ಜ್ವರಕ್ಕೆ ಅಂತಂದು ಮೆಡಿಕಲ್ ಅಲ್ಲಿ ತಗೊಂಡಿದ್ದು. ಇದು ಬಂದ್ಬಿಟ್ಟು 36 ರುಪೀಸ್. ಇಲ್ಲೆಲ್ಲ ಕೊಟ್ಟಿರ್ತಾರೆ ನೋಡಿ, ಡೋಸೇಜ್ ಹಿಂದೆಲ್ಲ ಮೆನ್ಷನ್ ಮಾಡಿರ್ತಾರ. ಇಲ್ಲಿದೆ ನೋಡಿ, ಮೆನ್ಷನ್ ಮಾಡಿರ್ತಾರೆ. ಆದ್ರೂ ಒಂದ್ಸಲ ನೀವು ಡಾಕ್ಟರ್ ಕನ್ಸಲ್ಟ್ ಮಾಡೋದು ಉತ್ತಮ. ಇದರಲ್ಲೇ ಡ್ರಾಪರ್ ಬಂದಿರುತ್ತೆ, ನೀವು ಹಾಕೋದಕ್ಕೆ ಇದನ್ನ ಯೂಸ್ ಮಾಡಬೇಕು. ಪಾಪ ಚೆನ್ನಾಗಿ ಆಟ ಆಡ್ತಿದ್ದಾರೆ ಇವಾಗ. ಅವಳಿಗೆ ಸ್ವಲ್ಪ ಕುಡಿಸ್ಬಿಟ್ಟು ತೆಗೆಸ್ಬಿಡ್ತೀನಿ. ಹೇಗೊಂದು ನೋಡಿ ಆಟ ಆಡ್ತಿದ್ದಾರೆ. ಎಲ್ಲ ಎಳೆದು ಆಟ ಆಡ್ತಿದ್ದಾರೆ. ಯಾವ ತರ ಹಾಕ್ತೀನಿ ನೀವು ನೋಡಿ.
ಮೊದಲು ಕ್ಲೀನಾಗಿ ತೊಳ್ಕೊಂಡ್ ಇಟ್ಕೊಂಡಿದ್ದೀನಿ ಆಲ್ರೆಡಿ. ಇನ್ನೊಂದ್ಸಲ ತೊಳ್ಕೊಂಡ್ಬರ್ತೀನಿ. ನೋಡ್ತಾ ಇರ್ಬೋದು, ನೀಟಾಗಿ ತೊಳ್ಕೊಂಡ್ಬಂದಿದ್ದೀನಿ. ಎಲ್ಲ ನೀಟಾಗಿ ತೊಳ್ಕೊಂಬಂದು ಇಟ್ಕೊಳ್ಳಿ. ಕೆಳಗಡೆ ಇಡಕ್ಕೆ ಹೋಗ್ಬೇಡಿ, ಇದರಲ್ಲೇ ಇಟ್ಕೊಳ್ಳಿ. ತಕೊಂಡು ಸ್ವಲ್ಪ ಶೇಕ್ ಮಾಡಬೇಕು. ಒಬ್ರೇ ಇದ್ದಾಗ ಹೆಲ್ಪ್ ಆಗುತ್ತೆ ನಿಮ್ಗೆ. ಯಾವ ತರ ಸಿರಪ್ ಹಾಕ್ಬೇಕು ಅನ್ನೋದು ಗೊತ್ತಿಲ್ಲ ಅಂತಂದ್ರೆ ಒಂದ್ಸಲ ನೋಡ್ಕೊಳ್ಳಿ. ಒಬ್ರೇ ಇದ್ದಾಗ ಹೆಲ್ಪ್ ಆಗುತ್ತೆ. ನನಗೂ ಅಷ್ಟು ಹಾಕಕ್ ಬರ್ತಿರ್ಲಿಲ್ಲ. ನಮ್ಮ ಮನೆಯವರು ಯಾವ ತರ ಹಾಕ್ಬೇಕು ಅಂತ ಹೇಳ್ಕೊಟ್ಟಿದ್ದಾರೆ. ಶೇಕ್ ಮಾಡ್ಬಿಟ್ಟು ಇಷ್ಟು ತಗೊಳ್ಳಿ. ಮೊದಲು ಮೂರಿಲ್ಲ 4 ಡ್ರಾಪ್ಸ್ ಅಷ್ಟೇ ಹಾಕ್ಬೇಕು ಪಾಪುಗೆ. ಜ್ವರ ಜಾಸ್ತಿ ಇದ್ರೆ 4 ಡ್ರಾಪ್ಸ್, ಇಲ್ಲಾಂದ್ರೆ 3 ಡ್ರಾಪ್ಸ್. ಇದನ್ನ ಒಳ್ಳೆದ್ರಲ್ಲಿ ಇಡ್ತೀನಿ. ಆಮೇಲೆ ಟೈಟಾಗಿ ಮುಚ್ಬೇಕು ಇದನ್ನ. ಕೆಳಗಡೆ ಎಲ್ಲಿ ಇಡಕ್ ಹೋಗ್ಬೇಡಿ, ಅದು ಏನು ಕ್ಯಾಪ್ ಇದೆ ಅಲ್ವಾ, ಸ್ವಲ್ಪ ಕೈ ತೊಳ್ಕೊಂಡ್ ಬಂದ್ಬಿಡ್ತೀನಿ. ಇವಾಗ ನಾನು ಕೈ ತೊಳ್ಕೊಂಡ್ ಬಂದೆ, ಪಾಪನ ಎತ್ಕೊಂಡು ಇವಾಗ ಡ್ರಾಪ್ಸ್ ಹಾಕ್ತೀನಿ.
ಸೂಜಿ ಹಾಕಿದ್ರನ? ಸೂಜಿ ಹಾಕಿದ್ರನ? ಸೂಜಿ ಹಾಕಿದ್ರನ? ಎಲ್ಲಿ ಹಾಕಿದ್ರ? ಈ ತರ ಮಾತಾಡ್ಸ್ಕೊ ಅಂತ ಮೆಲ್ಲಕ್ ಹಾಕ್ತೀನಿ ನಾನು. ಸೂಜಿ ಹಾಕಿದ್ರನ? ಸೂಜಿ ಚೆನ್ನಾಗಿ ಮಾತಾಡ್ತಿದ್ದಾರೆ. ಡ್ರಾಪ್ಸ್ ಹಾಕಣ? ಕೈ ಯಾಕೆ ತಿಂತೀಯಾ? ತಿನ್ನಬಾರ್ದು ಕೈ. ಮಮ್ಮ ತಿಂದೀಯಾ ಅಲ್ಲಿ? ಡ್ರಾಪ್ಸ್ ಹಾಕಣ? ಹಾ ಸರಿ. ಏನ ನೋಡಿ ಎಷ್ಟು ಚೆನ್ನಾಗಿ ಮಾತಾಡ್ತಾರೆ, ರೆಸ್ಪಾನ್ಸ್ ಮಾಡ್ತಿದ್ದಾಳೆ ಅವಳು. ಈ ಟೈಮಲ್ಲಿ ಹಾಕ್ಬಿಡೋಣ. ಒಂದು ಹಾ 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 ಇಲ್ಲ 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 ಇಲ್ಲ. ಏ ಎರಡು ಮೂರು ಆಯ್ತು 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 ಆಯ್ತು. ಟ್ರೈ ಕೊಡೋದು ಸರಿ ಇಲ್ಲ ನಂದು ಹಾಳಾಗಿ. ಇಲ್ಲಿ ನೋಡ್ತಾ ಇರ್ಬೋದು, ತಕ್ಷಣ ನಾನು ಭುಜದ ಮೇಲೆ ಹಾಕೊಂಡೆ. ಯಾಕಂದ್ರೆ ಅವು ಮತ್ತೆ ಒಳ್ಳಿ ಕಕ್ಕಬಾರ್ದು ಅಂತಂದ್ರೆ, ವಾಮಿಟ್ ಮಾಡಬಾರ್ದು ಅಂತಂದ್ರೆ. ಇಲ್ಲಿ ನೋಡ್ತಾ ಇರ್ಬೋದು, ಈ ತರ ಹಾಕೊಂಡು ಒಂದ್ ಸ್ವಲ್ಪ ಬರ್ಪ್ ಮಾಡ್ತಾರ ನಾವು ಇವಾಗ ಮಾಡ್ಬೇಕು. ಬರ್ಪ್ ಮಾಡಿದ್ರೆ ಒಳಗಡೆ ಹೋಗಿದೆ ಅಂತ ಅರ್ಥ. ಇಲ್ಲಮ್ಮ. ಹಾ ಆಯ್ತು ಆಯ್ತು ಆಯ್ತು. ಸ್ವಲ್ಪ ಟ್ಯಾಪ್ ಮಾಡಿದ್ರೆ ಆಯ್ತು. ಇಲ್ಲಮ್ಮ. ಮಗುನ್ ಮಾತಾಡ್ಸ್ಕೊ ಅಂತ ನಾವ್ ಹಾಕಿದ್ರೆ ಚೆನ್ನಾಗಿದೆ. ನನ್ ಟ್ರೈಪಾಡ್ ಒಂದು ಕೆಟ್ಟೋಗ್ಬಿಡ್ತೀನಿ ನೋಡಿ. ನೋಡಿ ಏನಲ್ಲ ಮಾತಾಡ್ಸಿಲ್ಲ ಅವರು. ಬೇಯಿಸಿದಿಲ್ಲನಾ? ಚೆನ್ನಾಗಿದ್ದಿಲ್ಲ, ಚೆನ್ನಾಗಿ. ಸರಿ, ಇಷ್ಟೇ ಡ್ರಾಪ್ಸ್ ಹಾಕೋದು. ಹಾಕಿದ ತಕ್ಷಣ ಭುಜದ ಮೇಲೆ ಹಾಕೊಂಡ್ರೆ ಸಲೀಸಾಗಿ ಪಾಪು ನುಂಗುತ್ತೆ. ಅಲ್ಲೇ ಬಿಟ್ಬಿಟ್ರೆ ವಾಮಿಟ್ ಮಾಡ್ಕೊಂಡ್ಬಿಡ್ತಾಳೆ. ಈಗ ಬರ್ತು ಬರತ್ತಲ್ಲ ಸ್ವಲ್ಪ ಬೆನ್ಮೇಲೆ ಹೆಂಗ ಹಾಲು ಕುಡ್ಸಿದ ಮೇಲೆ ತೆಗಿಸಿ ಆ ಥರ ತೆಗಿಸ್ತೀನಿ ನಾನು, ಇಲ್ಲಾಂದ್ರೆ ನಡೆಯುತ್ತೆ. ಇವಾಗ ಸ್ವಲ್ಪ ತೆಗಿಲ್ಲ ಅವಳು, ಸ್ವಲ್ಪ ಕೆಳಗಡೆ ಹಾಕ್ಬಿಟ್ಟೆ. ಅಯ್ಯೋ ಅಯ್ಯೋ, ಇವಾಗ ಕೆಳಗಡೆ ಹಾಕ್ಬಿಟ್ಟೆ. ಉನ್ನಮ್ಮ ಇಂದು ಹಾಯ್ ಬಿಡು, ಕೈ ಬಿಡು. ಸಿರಪ್ ಕುಡ್ದಾ? ಸಿರಪ್ ಕುಡ್ದಾ? ಹಾಯ್ ಕಳ್ಳಿಯ, ಸಿರಪ್ ಕುಡ್ದಾ? ಯಾಕಮ್ಮ ಇಷ್ಟ ಆಗ್ಲಿಲ್ಲನಾ? ಹಾ ಗೊತ್ತಾಯ್ತು ಗೊತ್ತಾಯ್ತು.
ಆಯ್, ಸಿರಪ್ ಕುಡ್ದು ಗಟ್ಟಿ ಆಗು ಆಟ ಆಡೋದಕ್ಕ. ಹಾ, ಏನು ನೀ ಕಣ್ಬಿಡೋದು? ಹಾ, ಯಾಕದು ಕಣ್ಬಿಡೋದು? ಆಯ್ ಚಿ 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 ಚಿ. ಆಯ್ ಚಿ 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 ಚಿ. ಸರಿ, ಆಟ ಆಡ್ಕೆ, ಆಟ ಆಡ್ಕೆ. ಆಟ ಆಡಕತ್ತೇನ? ಏನ್ ನಿನ್ ಮಾತಾಡ? ಎಷ್ಟು ಚೆನ್ನಾಗಿ ಮಾತಾಡ್ತಾಳೆ ಅವಳು, ರೆಸ್ಪಾನ್ಸ್ ಮಾಡ್ತಾಳೆ. ಏನಮ್ಮ? ಹೌದನಾ? ಚೆನ್ನಾಗಿದ್ದಿಲ್ಲ ಸಿರಪ್? ಇಲ್ಲ ಬಿಡು, ಇನ್ನೊಂದ್ಸಲ ಹಾಕಲ್ಲ. ಸರಿ ಸರಿ, ಆಟ ಆಡ್ಕೆ, ಆಟ ಆಡ್ಕೆ.